Introduction ತಗೊಳ್ಳೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ.
ನಾನು ಲಿಪ್ಸ್ಟಿಕ್ ಹಾಕಿಲ್ಲ.
ಹಾಂ,
ನಾನು ಲಿಪ್ಸ್ಟಿಕ್ ಹಾಕಿಲ್ಲ.
ಲಿಪ್ಸ್ಟಿಕ್ ಏನು ಬೇಡವಾ? ನೀನು ಚಿಕ್ಕ ಪಾಪು ಅಲ್ವಾ, ಏನು ಬೇಡ ನಿನಗೆ.
ನೀನು ಹಾಕಿದೀಯ.
ನಾವಾದ್ರೆ ದೊಡ್ಡವರು, ನೀನು ಚಿಕ್ಕ ಪಾಪು ಅಲ್ವಾ, ಹಾಕಬಾರ್ದು. ಬೇಡ ಬಾ ಇಲ್ಲಿ.
ನನ್ನ ಪ್ರೆಸೆಂಟ್ ಸಿಚುಯೇಷನ್ ಹೆಂಗೆ ಅಂದರೆ, ನಾನೊಂಚೂರು ಲಿಪ್ಸ್ಟಿಕ್ ಹಚ್ಕೊಳ್ಳೋಂಗಿಲ್ಲ. ನಮ್ಮ ಸಿರಿ ಏನಾದರೂ ನೋಡಿದ್ರೆ ಸಾಕು, ನೀನು ಮಾತ್ರ ಹಚ್ಕೊಂಡಿದ್ಯಾ, ನನಗೆ ಹಚ್ಕೊಡಲ್ಲ ಅಂತ ಹೇಳಿಬಿಟ್ಟು ಅವಳೇ ಹಚ್ಕೋಬೇಕು, ನಮ್ಮ ಕೈಲೂ ಹಚ್ಚಿಸ್ಕೊಳ್ಳೋದಿಲ್ಲ.
ಎಲ್ಲಿ ತಿರ್ಗು ನೋಡೋಣ. ಯಪ್ಪಾ ಸಾಕು ಬಾ.
ಇವತ್ತು ಆ್ಯಕ್ಚುಲಿ ನನ್ನ ಚಿಕ್ಕಮ್ಮ ಮತ್ತು ನನ್ನ ತಮ್ಮ ಅವರು ಬರ್ತಿದ್ದಾರೆ ನಮ್ಮ ಮನೆಗೆ.
ಯಾರು ಬಂದವ್ರ ಮಗ್ನೆ?
ಸುಬ್ಬಿ ಮಾಮಾಜಿ.
ಏನಕ್ಕೆ?
ನನ್ನ ನೋಡಕ್ಕೆ.
ಹಾ, ನಿನ್ ನೋಡಕ?
ನನ್ನ ನೋಡಕ್ಕೆ.
ನಿನ್ನೆಲ್ಲ ನೋಡಕ್ ಬಂದಿರೋದು ಅಮ್ಮನ್ನ.
ನನ್ನ.
ನಿನ್ನೇನಕ್ ನೋಡ್ತಾರೆ? ಅಮ್ಮನ್ ನೋಡಕ್ಕೆ ಬಂದಿರೋದು. ಕೇಳೋಕ್ ಬೇಕಾದ್ರೆ ಸುಬಿ ಮಾಮನ ಕೇಳ್ಕೊಂಡ್ ಬರೋಗು, ನೀವು ಯಾರನ್ನ ನೋಡಕ್ ಬಂದಿರೋದು ಅಂತ ಕೇಳ್ಕೊ ಬರೋಗು ಹೋಗು.
ಅಜ್ಜ.
ಗೊತ್ತೈತಲ್ಲ ಏನ್ ಮಾಡೋದು, ಹೋಗಕ್ಕಾಗಲ್ಲ ಬಿಡು
ಮಳೆ ಬರ್ತಾಳ ಇದೆ.
ಬಿಡು, ಬೇಡ ಹೋಗೋದು ಕ್ಯಾನ್ಸಲ್ ಮಾಡೋಣ ಆತಾಗ ಸಿಟಿಗೆ. ಮಳೆ ಬತ್ತೈತಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬತ್ತೈತೆ ಸ್ವಲ್ಪ.
ಇಲ್ಲ. ಇಲ್ಲ. ಇಲ್ಲ.
ಆಮೇಲೆ ಅಲ್ಗೋದ್ಮೇಲೆ ಸ್ಟಾರ್ಟ್ ಆದ್ರೆ ಏನು ಮಾಡೋದು?
ಆಗಲ್ಲ.
ಬಂದ್ರೆ ಮಳೆ ಅವಾಗ ಬಿಡು, ಬೇಡ ಹೋಗೋದು ಕ್ಯಾನ್ಸಲ್ ಮಾಡೋಣ ಅಂತ.
ಬಾಯ್.
ಮಾಮಂಗೆ ವ್ಲಾಗಲ್ಲಿ ನೀನು ಬರ್ತೀಯ ಅಂತ ಕೇಳು ಕೇಳು.
ಇವಾಗ ಟೈಮ್ ಬಂದು ಸಂಜೆ ಐದು ಗಂಟೆ ಆಗಿದೆ. ಸ್ವಲ್ಪ ಮಳೆ ಬೇರೆ ಬರ್ತಿತ್ತು, ಹಂಗಾಗಿ ಹೊರ್ಗಡೆ ಹೋಗ್ಬಿಟ್ಟು ಏನಾದರೂ ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಕೆ ಆರ್ ನಗರದಲ್ಲಿ ಯಾವ ಐಸ್ ಮ್ಯಾಜಿಕ್ ಬರಲಿ, ಐಸ್ ಪ್ಯಾಲೇಸ್ ಬರಲಿ, ನಾವು ಮಾತ್ರ ಈ ಥರ ರೇಡಿಯೋ ಮೈದಾನಕ್ಕೆ ಬಂದು ಕೂತ್ಕೊಂಡು ಮಾತಾಡಿಕೊಂಡು ಚಾಟ್ಸ್ ತಿನ್ಕೊಂಡು ಹೋಗೋದು ಮಾತ್ರ ಕಮ್ಮಿ ಆಗಲ್ಲ.
ಮಸಾಲೆ ಬೇಕು.
ಇರು ತಗೊಳ್ಳೋಣ, ಮನೇಲಿ ತಿನ್ನೋಣ, ಇಲ್ಲಿ ತಗೋ ಇಲ್ಲಿ ತಗೊಂಡು ಹೋಗ್ಬಿಟ್ಟು. ಹಾ ಸರಿನಾ?
ನಾವು ಬಂದ್ವಿ, ನೋಡಿದ್ರೆ ಸ್ವಲ್ಪ ಮಳೆ ಬರೋ ಥರ ಕಾಣಿಸ್ತಿತ್ತು. ನಮ್ಮಮ್ಮ ಬೇರೆ ಜೊತೇಲಿಲ್ಲ ಅಲ್ವಾ, ನಾನು ತಿಂದು ಸಿರಿಗೂ ತಿನ್ನಿಸ್ಕೊಂಡು ಹೋಗೋಷ್ಟೊತ್ತಿಗೆ ಮಳೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಪಾರ್ಸಲ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಪಾರ್ಸಲ್ಲೇ ತೊಗೊಂಡು ಹೋಗ್ತಾ ಇದ್ದೀವಿ.
ಏನ್ ಮಾಡ್ತಾರೆ?
ಗೋಬಿ ಗೋಬಿ.
ಗೋಬಿ.
ಹ್ಮ್
ಮತ್ತೆ
ಅಲ್ಲಿ ಆ ಕಡೆ ಮಸಾಲೆ.
ನಾನು ಒಯ್ತೇನೆ.
ಎಲ್ಗೆ?
ಅಲ್ಲಿಗೆ.
ಏಕೆ?
ಆಮೇಲೆ ಬರ್ತೀನಿ ನಿನ್ ತರ.
ಹ್ಮ್ ಸರಿ ಹೋಗು. ನೀನೇ ಇಸ್ಕೊಂಡು ಬರಬೇಕು.
ನಿಂಗೆ ಏನ್ ಬೇಕು?
ನನಗೆ ಫಲೂದಾ.
ಸಲೂನ.
ಹ್ಮ್
ಲಲಿತೆಲ್ಲ ಕೊಡಲ್ಲ ಬೇಕಾದ.
ಹ್ಮ್
ಒಂದ್ ಇದ ಕೊಡು.
ತಿನ್ನು ಯಾವುದೋ ಒಂದು.
ಇದು ಐತಿನ.
ಅದೇನೆ.
ಸೂಪರ್.
ಸುಬ್ಬಿ
ಐಸ್ ಕ್ರೀಮ್ ಬೇಕು ಅಂತ ತೆಗೆಸ್ಕೊಂಡ್ಲು, ಅವಳೇನು ತಿನ್ನಲಿಲ್ಲ, ಎಲ್ಲ ನಾನೇ ತಿಂದಿದ್ದಾಯಿತು. ನಾವು ಸಿಟಿಯಿಂದ ಬರೋ ಅಷ್ಟರಲ್ಲಿ ನಮ್ಮಮ್ಮ ಅವರು ಚಕ್ಲಿ, ಖಾರ ಚಕ್ಲಿ ಎಲ್ಲನೂ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ಕಡೆ ಹೆಂಗೆ ಅಂದರೆ, ಯಾರಾದರೂ ಬಂದರೆ ಈ ವಡೆ, ಒಬ್ಬಿಟ್ಟು ಈ ರೀತಿ ಮಾಡೋ ಅಂಥದ್ದು. ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಇತ್ತು ಅಂದರೆ ಈ ಚಕ್ಲಿ ನಿಪ್ಪಟ್ಟು ಮಾಡೋ ಅಂಥದ್ದು. ಟೈಮೇ ಇಲ್ಲ ಅಂದರೆ ಆವಾಗ ಮಾತ್ರ ಬಜ್ಜಿ ಬೋಂಡ ಮಾಡಿ ಕಳಿಸ್ತೀವಿ.
ಇಲ್ಲೇ
ಇರು ಬೇಯ ತನಕ.
ಇಲ್ಲೇ ಬೆಳೀತಲ್ಲ ಇದು.
ಅದ ಅದಂತೆ ಎತ್ಕೊಡಮ್ಮ ಇದನ್ನ ಚಿಕ್ಕದು.
ದೊಡ್ಡದು ಬೇಕು ನಂಗೆ.
ದೊಡ್ಡದು ಇನ್ನು ಬೆಂದಿಲ್ವಲ್ಲ ದೊಡ್ಡದು. ಬಾಯಿಗೆ ಇಸ್ಕೊಂಡು ಹೊರಗಡೆ.
ನಮ್ಮ ಸಿರಿ ಹೆಂಗೆ ಅಂದರೆ, ಸ್ಟಾರ್ಟಿಂಗ್ ಯಾರಾದರೂ ಬಂದರೆ ಅಥವಾ ಯಾರಾದರೂ ಸಿಕ್ಕಿದ್ರೆ ಒಂದು ಐದು ಹತ್ತು ನಿಮಿಷ ಒಂದು ಸ್ವಲ್ಪನೂ ಏನು ಮಾತೇ ಆಡಲ್ಲ. ಆಮೇಲೆ ತಗೊಳ್ಳಿ ಹಿಡಿತಾಳೆ, ಚೆನ್ನಾಗಿ ತಲೆ ತಿಂದು ಇಡ್ತಾಳೆ. ಹಂಗೆ ಇವತ್ತು ನನ್ನ ತಮ್ಮಂಗೆ ಬಂದಾಗ ಒಂದು ಸ್ವಲ್ಪನೂ ಮಾತಾಡಿರಲಿಲ್ಲ. ಆಮೇಲೆ ಟೈಮ್ ಕಳೀತಾ ಕಳೀತಾ ಬ್ಯಾಗೆಲ್ಲ ತೋರ್ಸೋದಂತೆ, ಅವಳ ಬಟ್ಟೆಗಳು, ಶೂಗಳು, ಮತ್ತು ನಮ್ಮ ಸ್ಕೂಲಲ್ಲಿ ಅದನ್ನು ಹೇಳ್ಕೊಡ್ತಾರೆ, ಇದನ್ನು ಹೇಳ್ಕೊಡ್ತಾರೆ, ಆ ರೀತಿ ಇದೆ, ಈ ರೀತಿ ಇದೆ ಅಂತ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಕೂತಿದ್ಲು.
ಅಮ್ಮ, ಹಾಲ್ ಬೇಕಾ?
ಬೇಡ ಮಗ್ನೆ.
ಟೀ?
ಹ್ಞೂ, ಟೀನು ಬೇಡ.
ಏನು ಬೇಡ ಅಂತಿದೆಯಾ?
ಹ್ಞೂ ಮಗ್ನೆ ಬೇಡ, ಹೊಟ್ಟೆಲಿ ಓಡಾಗ್ಬಿಟ್ಟೈತೆ, ಕುಡಿಯೋಕ್ಕಾಗಲ್ಲ.
ಒಂದಷ್ಟು ದಿನಾರು
ಬೇಡ.
ನೀನ್ ಟೀ ನಾನು ಈಗ
ಏ ಬೇಡ, ನೋವುತ್ತದೆ ಆಮೇಲೆ ಅಮ್ಮಂಗೆ.
ತೋರ್ಸು.
ನೋವುತ್ತೆ ನೋವುತ್ತೆ ಆಮೇಲೆ.
ಸುಬ್ಬೆ ಮಾವ ಇಲ್ಲೇ ಇದ್ದದ?
ಹ್ಞೂ, ಇಲ್ಲೇ ಇರ್ತಾರೆ ಇವತ್ತು.
ಏಕೆ?
ಯಾಕೆ ಅಂದರೆ ಸುಮ್ಮನೆ ಇಲ್ಲೇ ಇರ್ತಾರೆ ಇನ್ಮೇಲೆ ಅವರು.
ಹ್ಮ್, ಏಕೆ?
ಸುಮ್ಮನೆ ಇಲ್ಲೇ ಇರ್ತಾರೆ.
ಅಮ್ಮ, ನಾನು ನೋಡಕ್ ಬಂದಾರ?
ಹ್ಞೂ ಹ್ಞೂ ನಿನ್ನೆ ನೋಡಕ್ಕೆ ಬಂದಿರೋದು ಸುಬ್ಬಿನ. ಈ ಸುಬ್ಬಿನ ಆ ಸುಬ್ಬಿ ನೋಡಕ್ಕೆ ಬಂದಿರೋದು.
ಅಮ್ಮ, ನೀನು ನಂಗೆ ಬಸ್ ಎಲ್ಲ ಐದು ನಿಮಿಷ ಆಯ್ತು.
ಅಯ್ಯೋ, ಮರತ್ಕೊಬಿಟ್ಟಿದ್ಯಲ್ಲ ಮಗ್ನೆ ನಾನು.
ಹ್ಮ್, ಬಾ ಬಸ್ಸು ತಗೊಳ್ಳೋ.
ಹ್ಞೂ ಹ್ಞೂ ಬರೀ ಇವೆ ಇರು ಇವಾಗ. ತೆಗಿ, ಎಷ್ಟು ಬರ್ದಿದ್ಯಾ ನೋಡೋಣ.
ಇನ್ನು ಬಂದಿಲ್ಲ.
ಅಲ್ಲ, ಅದೇ ಫಸ್ಟ್ ಬರ್ದಿದ್ಯಲ್ಲ ನಿನ್ನೆ ಮೊನ್ನೆ ಎಲ್ಲ, ಎಷ್ಟು ಬರ್ದಿದ್ಯಾ ನೋಡಿ ತೋರಿಸು.
ಹ್ಮ್ ಇಲ್ಲಿ.
ಹ್ಞೂ ಚೆನ್ನ ಮಗ್ನೆ. Next page.
Page.
ಹ್ಞೂ ಹ್ಞೂ ನೆಕ್ಸ್ಟು.
Next page.
ಹ್ಞೂ ಹ್ಞೂ ಇದನ್ನು ಕಂಪ್ಲೀಟ್ ಮಾಡು ಇವಾಗ.
ಇದು
ಹ್ಞೂ ಕಂಪ್ಲೀಟ್ ಮಾಡಿಬಿಡು ಇದನ್ನು ಫುಲ್ಲು. ಇವತ್ತು ಬೇರೆ ಬರ್ಕೊಡ್ತೀನಿ.
A A B A ಯಾತಸಲೆ ಯಾತಸಲಿ
ಹ್ಮ್ ಹ್ಮ್ ಇವಾಗ ಜೆ ಬರ್ದಿಲ್ಲ ಅಲ್ವಾ ನೀನು? ಜೆ ಬರಿಬೇಕು ಇವಾಗ ಇಲ್ಲಿ ಈ ಲೈನಲ್ಲಿ.
ಜೇಡೊಟ್ಟಿಲ್ಲ.
ನಿಧಾನಕ್ಕೆ ಹೆಂಗ್ ಬರುತ್ತೆ ಹಂಗೆ ಬರಿಯೇ.
ಇಲ್ಲ.
ಅಲ್ಲಲ್ಲ, ಇಲ್ಲಿ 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 ಬರಿಬೇಕಾಗಿರೋದು.
ಜೆ ಇಲ್ಲ, ಇಲ್ಲಿ ಜಾಗ
ಹ್ಞೂ ಇಲ್ಲ ಇಲ್ವಾ, ಇದ್ರು ಇದ್ರು ನೇರ ಬರೆಯೋವಂಥದ್ದು.
ಇಲ್ಲೇ.
ಅಲ್ಲಲ್ಲ ಮಗ್ನೇ, ಇಲ್ಲಿ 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 ಇಲ್ಲಿ.
ಅಮ್ಮ,
ಹ್ಞೂ
ಇದು ಇದು
ಹ್ಞೂ ಅದೆಲ್ಲ ಬರ್ದಾಗೈತಲ್ಲ ಇಲ್ಲಿ. ಈ ಲೈನ್ ಆಗೈತೆ, ಇವಾಗ ಈ ಲೈನಲ್ಲಿ ಬರಿಬೇಕು ನೀನು. ಫ್ರೆಂಡ್ಸ್, ನಿನ್ನೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದಿದ್ರಲ್ಲ, ಆಲ್ಮೋಸ್ಟ್ ಅವ್ರು ಬಂದು ತುಂಬ ದಿನಗಳೇ ಆಗ್ಬಿಟ್ಟಿತ್ತು. ದಿನ ಅಲ್ಲ, ಒಂದು ಎರಡು ವರ್ಷನೇ ಆಗಿತ್ತು ಅನ್ಸುತ್ತೆ. ಲಾಸ್ಟ್ ಇಯರ್ ಜಾತ್ರೆ ಟೈಮಲ್ಲಿ ಬಂದಿದ್ದವ್ರು ನಮ್ಮ ಮನೆಗೆ. ಸೊ ಹಾಗಾಗಿ ನಾವು ತುಂಬ ದಿನ ಆಗಿತ್ತಲ್ಲ ಮೀಟಾಗಿ ಅಂತ ಹೇಳಿ ಮಾತುಕತೆ ಆಡ್ತಾ ಅಡುಗೆ ಮಾಡ್ಕೊಂಡು ಊಟ ಮಾಡಿ ನಾನು ಮಲ್ಕೊಬಿಟ್ಟಿದ್ದೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾರ್ನಿಂಗಿಂದ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಮ್ಮಮ್ಮ ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆ ನಮ್ಮನೇಲಿ ಮಾಮೂಲಿಯಾಗಿ ಬೇಗ ತಿಂಡಿ ರೆಡಿ ಮಾಡಿಬಿಡುತ್ತೆ ನಮ್ಮಮ್ಮ. ಅದರಲ್ಲೂ ಇವಾಗ ಸಿರಿನ ಸ್ಕೂಲಿಗೆ ಕಳ್ಸೋಕೆ ಸ್ಟಾರ್ಟ್ ಆದಮೇಲಂತೂ ಇನ್ನೂ ಬೇಗ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಡುತ್ತೆ. ಹಂಗಾಗಿ ಇವತ್ತು ಬೆಳಗ್ಗೆ ಬಾತ್ ಮತ್ತು ಬಜ್ಜಿ ಮಾಡಿತ್ತು. ನಮ್ಮ ಸಿರಿಗೂ ಎಲ್ಲ ರೆಡಿ ಮಾಡಿ ತಿನ್ನಿಸಿ ಕಳಿಸ್ದೆ ನಾನು. ಅವಳು ಆ ಕಡೆ ಆ ಕಡೆ ಕಳಿಸ್ತಿದ್ದಂಗೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ತಿಂಡಿ ತಿನ್ಕೊಬಿಡ್ತೀನಿ. ಇವಾಗ ತಿಂಡಿ ಎಲ್ಲ ತಿಂದು ಒಂದು ರೌಂಡ್ ಹಾಲು ಕುಡ್ಕೊಂಡು ಕೂತಿದ್ದೀನಿ.
ಇನ್ನು ನಮ್ಮಮ್ಮ ಅವರೆಲ್ಲ ತಿಂಡಿ ಎಲ್ಲ ಮುಗಿಸಿ ನಮ್ಮ ರಿಲೇಷನ್ ಒಬ್ಬರು ಮನೆಗೆ ಹೋಗ್ತಿದ್ದಾರೆ. ಯಾಕಂದರೆ ಆಮೇಲೆ ಇನ್ನು ಮಗು ಎಲ್ಲ ಆದಮೇಲೆ ನಾನು ಒಬ್ಳನ್ನೇ ಬಿಟ್ಟು ಹೋಗೋಕ್ಕಾಗಲ್ಲ. ಇವಾಗ ಹೆಂಗಿದ್ರು ನಮ್ಮ ಚಿಕ್ಕಮ್ಮ ಅವರೆಲ್ಲ ಇದ್ರಲ್ಲ, ಒಟ್ಟಿಗೆ ಹೋಗ್ಬಿಟ್ಟು ಬರೋಣ, ಅವ್ರು ಯಾವಾಗಲೂ ಕರಿತಿದ್ರು ಅಂತ ಹೊರಟಿದ್ದಾರೆ. ಸೊ ಇವಾಗ ನಮ್ಮ ಸಿರಿನೂ ಇಲ್ಲ, ನಮ್ಮ ಅಮ್ಮ ಅವರು ಇಲ್ಲ, ಮನೆಯೆಲ್ಲ ಖಾಲಿ ಖಾಲಿ. ಹಾಗಾಗಿ ನಾನು ಸ್ವಲ್ಪ ಅವರೆಲ್ಲ ಬರೋಷ್ಟೊತ್ತಿಗೆ ಮನೇನಾದರೂ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹೇಳ್ಬೇಕಂದ್ರೆ ಇವಾಗ ನಾನು ಜಾಸ್ತಿ ಏನು ಮಾಡ್ತಿಲ್ಲ, ಜಸ್ಟ್ ನಮ್ಮ ಅಮ್ಮಂಗೆ ಅಡುಗೆಗೆ ಹೆಲ್ಪ್ ಮಾಡ್ತೀನಿ, ಮತ್ತು ಕಸ ಗುಡಿಸೋದು, ಮನೆ ಒರೆಸೋದು ಇಷ್ಟು ಮಾಡ್ತೀನಿ. ಇನ್ನು ಕುತ್ಕೊಂಡು ಪಾತ್ರೆ ಎಲ್ಲ ತೊಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ಅದೇನು ಮಾಡಲ್ಲ. ಅಟ್ಲೀಸ್ಟ್ ಇದಾದರೂ ಮಾಡಿದ್ರೆ ಸ್ವಲ್ಪನಾದರೂ ಎಕ್ಸಸೈಸ್ ಥರ ಆಗುತ್ತೆ, ಬಾಡಿ ರಿಲೀಫ್ ಆದಂಗೆ ಆಗುತ್ತೆ ಅಂತ ಇಷ್ಟು ಮಾತ್ರ ಮಾಡ್ತಿರ್ತೀನಿ ದಿನ.
ಇದೆ. ಹ್ಮ್ ನೆಲ್ಲಿಗೆ
ಟೈಮ್ ಎರಡು ಗಂಟೆ ಆಯಿತು, ಎಲ್ಲರೂ ಬಂದರು. ನಮ್ಮಮ್ಮವರು ಅಲ್ಲೇ ಊಟ ಮುಗಿಸ್ಕೊಂಡು ಬಂದರು. ಹೀಗೆ ಅಲ್ವಾ, ಹಳ್ಳಿ ಕಡೆ ಊರುಗಳ್ಗೋದ್ರೆ ಅವ್ರ ಮನೇಲಿ ಏನು ಬೆಳೆದಿರ್ತಾರೆ ಅದನ್ನು ಕೊಟ್ಟು ಕಳಿಸಿರ್ತಾರೆ. ಇನ್ನು ನಮ್ಮ ಚಿಕ್ಕಮ್ಮ ಅವರು ಹೊರಡ್ತಿದ್ದಾರೆ ಇವಾಗ.
ಬಾಯ್ ಮಾಡವ.
ಜಾಗ ಸಾಕಾಯ್ತ ಮಡಿಕೊಳ್ಳ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ನಮ್ಮ ಚಿಕ್ಕಮ್ಮ ಅವರೆಲ್ಲ ಹೋದ್ರು. ನಮ್ಮ ಸಿರಿಗೆ ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಟೈಮ್ ಮಲ್ಕೋಬೇಕು ಬಾ ಮಲ್ಕೋ ಬಾ ಅಂತ ಹೇಳಿದ್ರೆ ಹೇಳಿದ ಮಾತೇ ಕೇಳಲ್ಲ. ಬೇರೆ ಮಕ್ಕಳಾದರೆ ಸ್ಕೂಲಿಂದ ಬಂದ ತಕ್ಷಣ ಸ್ವಲ್ಪ ಸುಸ್ತಾಗಿ ಬಂದು ಸ್ವಲ್ಪ ಟೈಮ್ ಆದರೂ ಮಲ್ಕೋತಾರೆ. ನಮ್ಮನೇಲಿ ಹಂಗಲ್ಲ, ಕೇಳಂಗಿಲ್ಲ, ಉಲ್ಟಾ ಬೇಕಾದರೆ ಹೋಗ್ಬಿಟ್ಟು ನೀನೇ ಮಲ್ಕೋ ಅಂತಾಳೆ ನನ್ನ ಅಂತ ಮಗಳು ಇವಳು. ಏನು ಹೇಳ್ಬೇಕು ಇಂಥ ಮಕ್ಳಿಗೆ. ಮಲ್ಗಿಲ್ಕೊಬಿಟ್ಟಿಯ ಸ್ವಲ್ಪ ಟೈಮು ಆಯಿತಾ?
ಇಲ್ಲಿ ಸಿಕ್ಕಾಡು ಸಿಕ್ಕ
ಹ್ಞೂ ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.
Thank you.